अरुण है ना? अरुण कहाँ?
ఆడ పెట్రోల్ బంక్ ఆడుందమ్మా? ముందు చెప్తాను. ఆడ పానీపూరి అంగడి ఆడ. ಪಾನಿಪುರಿ. ಹ್ಞೂ.
ಸಂಘ ದಕ್ಷ ರಮ ಸಂಘ ದಕ್ಷ ಸಿದ್ಧ. ಒಟ್ಟಿಗೆ ಎಲ್ಲರೂ ಗೋರ್ ಜೊತೆಗೆ ಮಿತಕಾಲ್ ಪ್ರಾರಂಭ ಮಾಡ್ತೀವಿ. ವಾಯು ಎಡಗೈಯನ್ನ ನೇರ ಮೇಲೆ ಎತ್ತಿ ಕೆಳಗಿನಿಂದ ಬಲಗೈ ಹೊಡಿಬೇಕು. ಸ್ಕಂದ ವಿಭಾಗಶ ಹಿಂದ್ಗಡೆ ಎಡಗೈಯನ್ನ ಸರಿಸಬೇಕು. ಎಡಗೈಯನ್ನು ಕೆಳಗೆ ಸರಿಸಿದೀವಿ. ಎಡಗೈ ಕೆಳಗಿರ್ಬೇಕು, ಬಲಗೈ ಮೇಲೆ, ಬಲಗೈ ಮೇಲೆ. ನಿಧಾನವಾಗಿ ಎಡಭುಜಕ್ಕೆ ದಂಡವನ್ನ ತಳ್ಳಬೇಕು. ಆದಷ್ಟು ಕೆಳಗಡೆ ಜಾಸ್ತಿ ಗ್ಯಾಪ್ ಇಡಬಾರ್ದು. ಅಂತರ ಒಂದ್ ಏನ್ನಷ್ಟು ಅಷ್ಟೇ, ಅರ್ಧ ಅಡಿ ಕೆಳಗಡೆ ಅರ್ಧ ಅಡಿ ಮಾತ್ರ ಇರಬೇಕು. ಚಾರ್ ಬಲಗೈ ಮಾತ್ರ ಬಿಡಬೇಕು. ಎಡಗೈಯಲ್ಲಿ ದಂಡ ಇದೆ. ನಾವು ಸಂಚಲನ ಮಾಡುವಾಗ ಇದೇ ಸ್ಥಿತಿ ಇರುತ್ತೆ. ನಮ್ಮ ಎಡಗೈ ಆಂಗ್ಲಾಕ್ಷರ ಎಲ್ ರೀತಿಯಲ್ಲಿ ಇರಬೇಕು, ಕೆಳಗೆ ಮೇಲೆ ಮಾಡಬಾರ್ದು, ನೇರ ಇರಬೇಕು. ಬಲಗೈಯನ್ನ ಬೀಸಬೇಕು. ಈಗ ನಾವು ಪ್ರಾರ್ಥನೆ ಬಲಗೈಯನ್ನು ಬೀಸಬೇಕು, ಎಡಗೈ ಬಳಸಬಾರ್ದು, ಪರಸ್ಪರ ಮಾತಾಡಬಾರ್ದು. ಮೂರ್ ಮೂರು ಸಾಲು ಸರಿಯಾಗಿ ಸಮ್ಯಕ್ಕಿರ್ಬೇಕು. ನೇರವಾಗಿ ವಾಹಿನಿ ಸಹ ನಾವು ಸಂಚಲನದಲ್ಲಿ ಭಾಗವಹಿಸ್ತೀವಿ, ಪೂರ್ಣ ಭಾಗವಹಿಸ್ತೀವಿ.
ఈడే పాలిటెక్నిక్ గ్రౌండ్లో వెనక.
ನಮಸ್ತೆ ಸದಾ ವತ್ಸಲೇ ಮಾತೃಭೂಮೆ ತ್ವಯಾ ಹಿಂದೂ ಭೂಮೇ ಸುಖಂ ವರ್ಧಿತೋಹಂ. ಮಹಾಮಂಗಲೇ ಪುಣ್ಯಭೂಮೇ ತ್ವದರ್ತೆ ಪತತ್ವೇಷಕ ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ ಇಮೇ ಸಾದರಂ ತ್ವಾಂ ನಮಾಮೋ ವಯಂ. ತ್ವದೀಯಾಯ ಕಾರ್ಯಾಯ ಬದ್ಧಾಕಟೀಯಂ ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ. ಅಜೇಯ ಶಕ್ತಿಂ ಸುಶೀಲಂ ಜಗದ್ಧೇನ ನಮ್ರಂ ಭವೇತ್. ಕೃತಂ ಚೈವ ಯತ್ಕಂಟಕಾಕೀರ್ಣಮಾರ್ಗಂ ಸ್ವಯಂ ಶ್ರೀಕೃತನ್ನಃ ಸುಗಂ ಕಾರಯೇತ್. ಸಮುತ್ಕರ್ಷ ಪರಂ ಸಾಧನಂ ನಾಮ ವೀರವ್ರತಂ
ಪರಂ ಸಾಧನಂ ನಾಮ ವೀರವ್ರತಂ
ತದಂತಃ ಪುರಪಕ್ಷಯಾ ಧ್ಯೇಯನಿಷ್ಠಾ
ತ್ವಂತಃಪುರಪಕ್ಷಯ ಧ್ಯೇಯನಿಷ್ಠಾ
ಹೃದಂತಃ ಸದಾ ಸಂಹತಾ ಕಾರ್ಯಶಕ್ತಿ
ಜೈತ್ರಿ ಜನಸಮ್ಮತ ಕಾರ್ಯಶಕ್ತಿ.
ಉದಾರ್ಯಾ.
ಎಲ್ಲ ಈ ಕಡೆ ತಿರುಗಿ.
ಕವರ್ ಎಲ್ಲಿದೆ? ಯಾಕೆ ಹೆಚ್ಚೈತೆ ಕವರು?
ಪ್ರಮೋದ ರಾ ಪ್ರಮೋದ.
ಫೋಟೋ.
ಮಳೆ ಬಂದಿದ್ದಾಯ್ತು, ನಂದಿದ್ದಾಯ್ತು, ಈಗ ನಿಂತ ಲೆಕ್ಕಲೆಂತ ಫೈಟ್ಸ್ ಅಷ್ಟೇ. ಲೆಕ್ಕಲು ಕೈದೆ ಪಿಟ್ಕೊಂಡಿದ್ದೆ ಅಂತ ಭಯ.
ಈ ಕಡೆ ಬಣ್ಣ. ಓ ಪ್ರತಾಪಣ್ಣ.
ವಿರುದ್ಧವಾಗಿ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇವತ್ತು ದೇಶದಲ್ಲಿ ಎಲ್ಲಾ ಕಡೆನೂ ಅವ್ರು ನಿರ್ಮಾಣ ನಿರ್ನಾಮ ಆಗಿದ್ದಾರೆ ಕಾಂಗ್ರೆಸ್ ಅವರು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲೂ ನಿರ್ನಾಮ ಆಗ್ತಾರೆ, ನಮ್ದೇ ಸರ್ಕಾರ ಬರುತ್ತೆ. ಯಾರ್ಯಾರು ಇಲ್ಲಿ ಏನೇನ್ ಮಾತಾಡಿದ್ರು ಅನ್ನೋದು ಲೆಕ್ಕಾಚಾರದಲ್ಲಿ ನಾವು ಇಟ್ಕೊಂಡಿದ್ದೀರಿ. ಒಂದಕ್ಕೆ ನೂರು ರಿವರ್ಸ್ ಕೊಡ್ತೀರಿ.
ಸರ್, ಪಥಸಂಚಲನದಲ್ಲಿ ಭಾಗಿಯಾಗ್ತಾ ಇದ್ದ ಅಧಿಕಾರಿಗಳನ್ನ ಅಮಾನತು ಮಾಡ್ತಾ ಇದ್ದಾರೆ ಸರ್ ಇವಾಗ.
ಇವತ್ತು ಇದು ಹಿಂದೂಸ್ತಾನ, ಭಾರತ ದೇಶ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಡೆಯೋದು. ಇದು ಸಿದ್ದರಾಮಯ್ಯನವ್ರು ಕೊಟ್ಟಿರೋ ಸಂವಿಧಾನ ಆಗ್ಲಿ, ಪ್ರಿಯಾಂಕ್ ಅವರಾಗ್ಲಿ, ಇಲ್ಲಾಂದ್ರೆ ಅವರು ಇಟಲಿ ಮೇಡಮು, ಇಲ್ಲಾಂದ್ರೆ ಅವ್ರು ರಾಹುಲ್ ಬಾಬಾ ಇದಾರಲ್ಲ ಅವ್ರು ಕೊಡೋಂತ ಸಂವಿಧಾನದಲ್ಲೆಲ್ಲ ಇದು ನಡೀತಾ ಇರ್ತದೆ. ಯಾರೇ ಅಧಿಕಾರಿಗಳಿದ್ರು ಅವ್ರಿಗೆ ಇಷ್ಟ ಬಂದ ಸಂಘದಲ್ಲಿ ಹೋಗ್ಬೋದು. ಅವ್ರೇನ್ ರಾಜಕಾರಣ ಏನು ಮಾಡ್ತಾ ಇಲ್ಲ. ಹಿಂದೂ ಧರ್ಮದಲ್ಲಿ ದೇಶ ಪ್ರೇಮಿಗಳಿದ್ದಂತವ್ರು ದೇಶ ಪ್ರೇಮಿಗಳು ನೀವು ಹೋಗ್ಬಾರ್ದು ಅಂತ ಹೇಳಿದ್ರೆ ಇವರು ಪಾಕಿಸ್ತಾನಿ ಏಜೆಂಟ್ಗಳಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಇದಕ್ಕೆ ಯಾರೇ ವಿರುದ್ಧ ಮಾತಾಡಿದ್ರೇನು ಅವ್ರ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಅವ್ರ ನಿರ್ನಾಮ ಆಗೋದು ಗ್ಯಾರಂಟಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಗರದಲ್ಲಿ ಆರ್ ಎಸ್ ಎಸ್ ಹಮ್ಮಿಕೊಂಡಂತ ಒಂದು ಪಥಸಂಚಲನ, ಇದರಲ್ಲಿ ಇವತ್ತು ಎಲ್ಲ ಮಹಿಳೆಯರು ಆಚೆ ಬಂದು ಹೂವ ಚೆಲ್ಲಿ ತನ್ನ ಹಿಂದೂ ತತ್ವ, ಸನಾತನ ಧರ್ಮವನ್ನು ತೋರ್ಪಡಿಸಿರ್ತಾರೆ.
ಸುಮ್ಮನೆ ತಲೆನೋವು ಸರ್ ಅದೆಲ್ಲ.
ಆದ್ರಿಂದ ನೂರು ವರ್ಷ ಆರ್ ಎಸ್ ಎಸ್, ಸಾವಿರ ವರ್ಷ ಬಾಳ್ಲಿ, ಬದುಕಲಿ, ದೇಶ ಇರಬೇಕು ಅಂದ್ರೆ ಆರ್ ಎಸ್ ಎಸ್ ಇರಬೇಕು. ಕೆಲವು ಕಳ್ಳರಿಗೆ ಏನಾಗಿದೆ, ಪೊಲೀಸರು ನೋಡಿದ್ರೆ ಭಯ, ಚೋರು ಚೋರಿಗೆ ಯಾರು ನೋಡಿದ್ರೆ ಭಯ, ಪೊಲೀಸರು ನೋಡಿದ್ರೆ ಭಯ. ಹಂಗೆ ಈ ವಸ್ತ್ರ ನೋಡಿದ್ರೆ ಕಾಂಗ್ರೆಸ್ ಅವ್ರಿಗೆ ಭಯ. ಅವರು ಯಾಕೆ ಅವ್ರಿಗೆ ಅವರೇ ತೋರ್ಪಡಿಸ್ಕೊಂತಾರೆ. ಈ ವಸ್ತ್ರ ಆಗ್ತಾ ಇದ್ರೆ ಆಚೆಗೆ ಒಬ್ಬೊಬ್ರು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಯಾಕೆ ಹೇಳೋ, ನಾವು ಕಳ್ಳರು ಸಿಕ್ಕೊಂತೀರಿ, ಇವ್ರು ಹಿಡ್ದಾಕ್ತಾರೆ, ಇವ್ರು ಜಾಸ್ತಿ ಜನ ಆಗಿ ಹಿಡ್ದಾಕ್ತಾರೆ ಅನ್ನೋದು ಪ್ರಿಯಾಂಕಾ ಖರ್ಗೆಗೆ ಅವ್ರಿಗೆ ಭಯ ಆಗೋಗಿದೆ ಇವತ್ತು. ಅದರಿಂದ ತೋರ್ಪಡಿಸ್ಕೊಂತವ್ರೆ. ಇವತ್ತು ಸಾವಿರಾರು ವರ್ಷಗಳು ಬಾಳುವಂತ ಆರ್ ಎಸ್ ಎಸ್ ನೂರು ವರ್ಷ ಪೂರೈಸೈತೆ. ಇವತ್ತು ಕಾಂಗ್ರೆಸ್ ಒಂದು ಸಮಸ್ಯೆ ಆಗಿ ಬಂದಿದ್ದು, ಅದು ಪಕ್ಷ ಆಗಿ ಬರಲಿಲ್ಲ, ಅದು ಒಂದು ಸಮಸ್ಯೆ ಆಗಿ ಬಂದಿದೆ. ಅದನ್ನ ಇವ್ರು ಸ್ವಂತ ಮನೆ ಪಕ್ಷ ಅಂತ ಮಾಡ್ಕೊಂಡು ಅವರು ಹಿಂದೂ ತತ್ವ ಪ್ರೋಗ್ರಾಮ್ಗಳು ಕೊಡಿಲ್ಲ. ಅದಕ್ಕೆ ಆರ್ ಎಸ್ ಎಸ್ ಆವತ್ತಿಂದ ಇದ್ದು ಯುವಕರನ್ನ ಬೆಳೆಸ್ತಾ ಇದೆ. ಯುವಕರಲ್ಲಿ ಭಾರತ ಮಾತೆ, ಭಾರತ ಧರ್ಮಗಳು, ಸನಾತನ ಧರ್ಮಗಳು ಯಾವ ರೀತಿ ಇರಬೇಕು, ಯಾವ ರೀತಿ ಹಿಂದೂ ಸಂಸ್ಕೃತಿನ ಬೆಳೆಸ್ಕೊಬೇಕು ಅನ್ನೋದನ್ನ ಎಲ್ಲ ಬೈಠಕ್ಗಳಲ್ಲೂ ಎಲ್ಲದರಲ್ಲೂ ಇದು ತೋರ್ಪಡಿಸ್ತಾರೆ. ಆದ್ರಿಂದ ಎಲ್ಲ ಮಕ್ಕಳು, ಎಲ್ಲ ಯುವಕರು ಎಲ್ಲರೂ ಇದರಲ್ಲಿ ಭಾಗಿಯಾಗಬೇಕು. ಭಾಗಿಯಾಗಿ ಎಲ್ಲರೂ ಈ ಆರ್ ಎಸ್ ಎಸ್ ಮುಖಾಂತರ ಎಲ್ಲಕ್ಕೂ ಪದಾರ್ಪಣೆ ಮಾಡ್ಬೇಕು ರಾಜಕೀಯಕ್ಕೆ ಅಂತ ಕೋರ್ತೀನಿ.
ಓಕೆ.